ಸೊ ಹಾಯ್ ಗೈಸ್, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ನಾಳೆ ನಮ್ಮ ದಾವಣಗೆರೆಯಲ್ಲಿ ಜಾತ್ರೆ ಇದೆ, ಊರ್ ಜಾತ್ರೆ, ದುರ್ಗಾಂಬ ಜಾತ್ರೆ ಇದೆ. ಸೊ ಎಲ್ಲ ಫುಲ್ ಗ್ರ್ಯಾಂಡಾಗಿರುತ್ತೆ. ಒಂದು ತಿಂಗಳು ಆ ಥರ ಇರುತ್ತೆ ಜಾತ್ರೆ. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ನಮ್ಮ ರಾಜೀವ್ ಅವರು. ಭಾಳ ಭಾಳ ದಿವಸ ಆದ್ಮೇಲೆ ನಮ್ಮ ರಾಜೀವ್ ಅವ್ರು ಬಂದಿದ್ದಾರೆ ವಿಡಿಯೋಗೆ. ಎಷ್ಟು ದಿವಸ ಆತಲ್ಲೇ? ಯಾವ ವಿಡಿಯೋಗೆ ಬಂದು ಹೇಳಿ ಲಾಸ್ಟಿಗೆ? Glass house ಆದ್ಮೇಲೆ ಯಾವ್ದಕ್ಕೆ ಬಂದೇನು ಗೊತ್ತಿಲ್ಲ. ಗ್ಲಾಸ್ ಹೌಸ್ ಆದ್ಮೇಲೆ ಒಂದು ವರ್ಷ 2 ವರ್ಷ ಹಿಂದಿನ ವಿಡಿಯೋದಾಗ ಬಂದಿದ್ದೆ ಫಸ್ಟಿಗೆ. ಇವತ್ತು ನಾವು ಹೋಗ್ತಾ ಇದ್ದೀವಿ ದುರ್ಗಮ್ಮನ ಗುಡಿಗೆ. ದುರ್ಗಮ್ಮನ ಗುಡಿಗೆ ಹೋಗೋಣ. ದುರ್ಗಮ್ಮನ ಗುಡಿದು ಒಂದು ವಿಡಿಯೋ ಬರುತ್ತೆ. ಅದಾದಮೇಲೆ ನಮ್ಮ ವಿನೋಬ ನಗರ ಚೌಡಮ್ಮನ ಗುಡಿ ಇದೆ. ಸೊ ಅದನ್ನು ವಿಡಿಯೋ ಮಾಡೀನಿ. ಸೊ ಅದನ್ನು ಒಂದು ವಿಡಿಯೋ ಮಾಡೋಣ. ಸೊ ಅಲ್ಲಿಗೆ ಹೋಗೋಣ. ಇವಾಗ ಫಸ್ಟ್ ಹೋಗೋಣ ದುರ್ಗಮ್ಮನ ದೇವಸ್ಥಾನಕ್ಕೆ. ಫುಲ್ ರಶ್ ಇರುತ್ತೆ, ನೋಡೋಣ. ಒಳಗಡೆ ವಿಡಿಯೋ ಮಾಡೋಕೆ ಬಿಡ್ತಾರಿಲ್ಲ ಗೊತ್ತಿಲ್ಲ. ಸೊ ಹೋಗೋಣ, ಫಸ್ಟ್ ಹೋಗಿ ನೋಡೋಣ ಹೇಗಿದೆ ಅಂತ. Let's go, ಜಲ್ದಿ ಜಲ್ದಿ ಹೋಗೋಣ. ಇಲ್ಲಿ ಸ್ಕ್ಯಾನರ್ ಇದೆ, ನೀವು ಸ್ಕ್ಯಾನ್ ಮಾಡ್ಕೊಂಡ್ರೆ ನಿಮಗೆ ರೂಟ್ ಗೊತ್ತಾಗುತ್ತೆ ಹೆಂಗೆ ಹೋಗೋದು ದೇವಸ್ಥಾನಕ್ಕೆ ಅಂತ. ಇಲ್ಲಿ ಬಂದ್ಬಿಟ್ಟು ಈಗ ದ್ವಾರ ಬಾಗ್ಲ ಹತ್ರ ಇದ್ದೀವಿ. ಸೊ ಗೈಸ್, ಇವಾಗ ನಾವಾಗಲೇ ಒಂಟೆ ಸರ್ಕಲ್ ಹತ್ರ ಬಂದೀವಿ. ಈಗ ಮುಂದೆ ನೋಡ್ಬೋದು ನೀವು, ಇಲ್ಲಿಂದ ಎಂಟ್ರೆನ್ಸ್ ಸ್ಟಾರ್ಟ್ ಆಕತಿ. ಬನ್ನಿ ಹೋಗೋಣ. ನಾವಾಗಲೇ ದುರ್ಗಮ್ಮನ ದೇವಸ್ಥಾನ ಹತ್ರ ಇದ್ದೀವಿ. ಇದು ಗಣೇಶ್ ಗುಡಿ. ಸೊ ಇಲ್ಲಿಂದ ಎಂಟ್ರೆನ್ಸ್ ಆಗ್ಬೇಕು. ಇಲ್ಲಿಂದ ಲೈನ್ ಫುಲ್ ಇರುತ್ತೆ. ಯಾಕೆ ಇವಾಗ ಖಾಲಿ ಇರಬೇಕು, ಬನ್ನಿ ಒಳಗೆ ಹೋಗೋಣ. ಮಜ್ಜಿಗೆ ತಗೊಳ್ಳೋ. ಸೊ ಗೈಸ್, ಮಜ್ಜಿಗೆ ಕೊಟ್ಟಾರ, ಮಜ್ಜಿಗೆ. ಸೊ ಗೈಸ್, ಇಲ್ಲಿಂದ ಲೈನ್ ಸ್ಟಾರ್ಟ್ ಆಗೈತಿ. ಹಾಂ, ಇಲ್ಲಿಂದ ಲೈನ್ ಇರೋದು ದೇವಸ್ಥಾನಕ್ಕೆ. ಇಲ್ಲಿಂದ ಹೋಗ್ಬೇಕು. ಇದು ಹತ್ರ ಹತ್ರ ಎಲ್ಲಿ ಬಂತಂದ್ರೆ ಶಾಗೆ ದಿನ ಅಲ್ಲೈತಿ, ಅದಕ್ಕಿಂತ ಹಿಂದೆ ಐತಿ ಲೈನ್. ಏ ಇಲ್ಲಿ ಈ ಲೈನಾಗ ನಿಂತ್ರೆ ನಾವು ಹೋದಂಗೆ ದೇವಸ್ಥಾನಕ್ಕೆ. ಓ, ಇಲ್ಲಿ ಇನ್ನೊಂದು ಲೈನ್ ಹಚ್ಚಾರ್ಲಿ. ಇದು ದುಡ್ಡು ಕೊಡೋದಲ್ಲ, ಇದು ಇನ್ನೊಂದು ಲೈನ್. ಸೊ ಫ್ರೆಂಡ್ಸ್, ಅಲ್ಲಲ್ಲಿ ಕುಡಿಯುವ ನೀರು, ಮಜ್ಜಿಗೆ.
ಸೊ ಗೈಸ್, ನೀವು ಅಲ್ಲಿ ಹಿಂದ್ಗಡೆ ಲೈನ್ ನೋಡಿದ್ರಲ್ಲ ಹೊರಗಡೆಯಿಂದ, ಅಲ್ಲಿಂದ ಬಂದು ಅಲ್ಲೊಂದು ಸ್ಕೂಲ್ ಇದೆ. ಸ್ಕೂಲ್ ಮೇಲಿಂದ ಬಂದು ಈ ಲೈನಾಗ ಬಂದು ಇಲ್ಲಿಂದ ಒಳಗೆ ಬಂದು ಇಲ್ಲಿಂದ ಒಳಗೆ ಹೋಗ್ಬೇಕು.
ದರ್ಶನದ ಅವಕಾಶ
ಸೊ ಅಷ್ಟು ಉದ್ದ ಬಂದು ಹೋಗ್ಬೇಕು. ಇದೆಲ್ಲ ಸ್ಪೆಷಲ್ ಎಂಟ್ರಿ, ಇಲ್ಲೆಲ್ಲ ದುಡ್ಡು ಕೊಟ್ಟು ಬರ್ತಿದ್ದಾರೆ.
ಮಾಡಬೇಡಿ.
ಸೊ ಇಲ್ಲಿ ಫುಲ್ ಲೈನಿಂದ ಬರೋದು.
ಇವನು
ಯಾರು?
3 ವರ್ಷಕ್ಕೊಂದ್ಸಲ ಜಾತ್ರೆ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ತಾವೆಲ್ಲ ನೋಡ್ತಾ ಇದ್ದೀರಾ. ಇಂಥ ಒಂದು ಕಾಲದಲ್ಲಿ, ಅಪ್ಡೇಟ್ ಆಗಿರುವಂತ ಕಾಲದಲ್ಲಿ ಭಕ್ತಿ ಸಾರುವ ನಮ್ಮ ಭಕ್ತಾದಿಗಳು ಎಷ್ಟೇ ಕಾಲ ಮುಂದುವರೆದ್ರು ಕೂಡ ದೇವಿ ಮೇಲೆ ಅಭಿಮಾನ, ಭಕ್ತಿ ಯಾವತ್ತೂ ಕಮ್ಮಿ ಆಗಿಲ್ಲ. ಬೆಳಗ್ಗೆಯಿಂದಲೂ ದರ್ಶನಕ್ಕಾಗಿ ಕಾಯುತ್ತಿರುವ ಭಕ್ತಾದಿಗಳನ್ನ ತಾವು ಇಲ್ಲಿ ಗಮನಿಸ್ತಾ ಇದ್ದೀರಾ. ಬೆಳಗ್ಗೆಯಿಂದಲೂ ಇಲ್ಲಿ ಭಕ್ತಾದಿಗಳು ಕಾಯ್ಕೊಂಡು ನಿಂತ್ಕೊಂಡಿದ್ದಾರೆ. ಅಂದ್ರೆ ಎಷ್ಟೇ ದಿನಗಳು ಅಭಿವೃದ್ಧಿ ಆದ್ರೂ ಕೂಡ, ಎಷ್ಟೇ ಅಪ್ಡೇಟ್ಸ್ ಆಗಿದ್ರು ಕೂಡ ದೇವಿಯ ಮೇಲೆ ಭಕ್ತಿ ಮಾತ್ರ ಯಾವತ್ತೂ ಕಮ್ಮಿ ದೇವಿಯ ಆಶೀರ್ವಾದ ಪಡೆಯಲಿಕ್ಕೆ ಇಂದು ಭಕ್ತಾದಿಗಳು ಕಾಯ್ತಿದ್ದಾರೆ. ಇಂಥ ಒಂದು ಸಂಪ್ರದಾಯ ಪುರಾತನ ಕಾಲದಿಂದ ನಡ್ಕೊಂಡು ಬಂದಿದೆ. ನಮ್ಮ ದಾವಣಗೆರೆಯ ಹೆಮ್ಮೆಯ ದುರ್ಗಾಂಬಿಕಾ ದೇವಸ್ಥಾನ. ಇಂಥ ಒಂದು ದೇವಸ್ಥಾನ ಹಲವಾರು ಸಂಪ್ರದಾಯಗಳು ಇಂದು ಕೂಡ ಆಚರಣೆ ಆಗಿದೆ. ನಮ್ಮ ದೇವಸ್ಥಾನ ದಾವಣಗೆರೆಯ ಹೆಮ್ಮೆ, ನಮ್ಮ ದಾವಣಗೆರೆ, ನಮ್ಮ ದುರ್ಗಾಂಬಿಕಾ ದೇವಸ್ಥಾನ, ನಮ್ಮ ಹೆಮ್ಮೆ, ನಮ್ಮ ಭಕ್ತಿ ಸಾರುವ ದೇವಸ್ಥಾನ. ಬನ್ನಿ, ಜಾತ್ರೆಯನ್ನು ನೋಡಿ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಓಕೆನಾ?
ಸೆಕ್ಷನ್ ನಡೀತಾ ಇದೆ. ಅವರವರ ಕುರಿ ತಂದೆ ಮಚ್ಚ ತಂದೆ ಫೋಟೋ ಸೆಕ್ಷನ್ ಮಾಡಿಸ್ಕೊಂತವ್ರು ಇಲ್ಲಿ ಫಾರ್ ಫೋಟೋ. ಬರ್ಲಿ. ದೇವಸ್ಥಾನ ಒಳಗೆ ಎಂಟ್ರಿ ಆಗಿ ಇಲ್ಲಿಂದ ವಾಪಸ್ ಬರೋದು. ಸೊ ಇಲ್ಲಿಂದ ಎಲ್ಲ ವಾಪಸ್ ಬಂದು ಹಿಂಗಿಂದ ವಾಪಸ್ ಹೋಗ್ತಾರೆ. ಸೊ ಇದು ಹಿಂದ್ಗಡೆಯಿಂದ ಬರೋದು. ಮ್ಯೂಸಿಕ್ ಇದು ಗೊತ್ತಾ ಅದು. ಫುಲ್ ಕೋಣ ಅಂತೂ ಸಿಗಾಕತ್ತಿಲ್ಲ.
ಯಾರನ್ನೂ ತೋರ್ಸಲ್ಲ.
ಎಲ್ಲೆಲ್ಲಿ ಹುಡುಕಾಕತ್ತೀವಿ ಗೊತ್ತಾ? ರೋಡ್ ರೋಡಾಗೆ, ಸಣ್ಣ ಸಣ್ಣ ರೋಡಾಗೆಲ್ಲ ಅಡ್ಡಾಡಕತ್ತೀವಿ.
ಬೀದಿ ಬೀದಿಯೆಲ್ಲ ಅಲಿತಾ ಇದೀವಿ.
ಫುಲ್ ಸಸ್ಪೆನ್ಸ್ ಆಗೈತೆ ನಮಗೆ, ಎಲ್ಲೈತೆ ಎಲ್ಲೈತೆ ಅಂತ. ಸಿಕ್ಕ ತಕ್ಷಣ ನೋಡೋಣ ಎಲ್ಲಿ ಸಿಗ್ತದಂತ. ವಿಡಿಯೋ ಮಾಡಕ್ಕೆ ಬಿಡಲ್ಲ ಅಂತೆ, ನೋಡೋಣ. ಕೋಣ ಅಂತೂ ಕೊನೆಗೂ ಸಿಗ್ಲಿಲ್ಲ. ಒಬ್ರೊಬ್ರು ನೋಡ್ರಿ ಅಲ್ಲೈತಿ ಇಲ್ಲೈತಿ ಅಂತವ್ರೆ. ಸಂಜೆ 6 ಗಂಟೆಗೆ ಬರ್ರಿ, ಆ ಯಾವ್ದೋ ದೇವಸ್ಥಾನ ಹತ್ರ ಸಿಗುತ್ತೆ ಅಂದ್ರೆ ಯಾವುದು ಸಿಗ್ತಿಲ್ಲ. ಈಗ ವಾಪಸ್ ಹೋಗ್ತಾ ಇದ್ದೀವಿ, ಹೋಗೋಣ ಬರ್ರಿ. ಗೈಸ್, ಕೋಣ ಅಂತೂ ಗೊತ್ತಾಗ್ಲಿಲ್ಲ. ಹಿಂದ್ಗಡೆ ಯಾವುದೋ ಒಂದು ಕೋಣ ಕಾಣ್ತಿದೆ ನೋಡ್ರಿ, ಹಿಂದ್ಗಡೆ ಕಾಣ್ತಿದೆ ಅನ್ನೋ ಕೋಣ, ಅದು ಯಾವ್ದೊಂದು ಗೊತ್ತಿಲ್ಲ. ಇಲ್ಲಿ ವಿಡಿಯೋ ಮಾಡಕ್ ಬಿಡ್ಲಿಲ್ಲ, ಅದಕ್ಕೆ ಸುಮ್ಮನೆ ಆಗ್ಬಿಟ್ವಿ. ಯಾಕೆ ಬೇಕಪ್ಪ ಸುಮ್ಮನೆ ವಿಡಿಯೋ ಮಾಡಿ ಏನಾರ ಬೈದ್ಗಿದವರು. ಸೊ ಮಾಡಂಗಿಲ್ಲ ಹಂಗೆಲ್ಲ ವಿಡಿಯೋ. ಸೊ ಅದು ಕಾಣ್ತೈತಲ್ಲ ಅಲ್ಲೊಂದು ಡೆಮೋನ ಏನೊಂದು ಕೋಣ ಅಲ್ಲೊಂದು ಐತೆ ಅಷ್ಟೇ.
ಅದು ಕೋಣ ಕಡೆ ಇದೆಲ್ಲ ಇಲ್ಲಿಗಲ್ಲು ಅದೆಲ್ಲ ಆಯ್ತು.
ಅದು ಕೋಣ ಐತಿ ಅಷ್ಟೇ, ಅದು ಒರಿಜಿನಲ್ ಅದೇನಾ ಗೊತ್ತಿಲ್ಲ, ಒಟ್ನಾಗ ಅದು ಒಂದು ಕೋಣ.
So guys, ಇದಿಷ್ಟಾಗಿತ್ತು ಇವತ್ತಿನ ವೀಡಿಯೋ. ದೇವಸ್ಥಾನ ಒಳಗೆ ಹೋದ್ವಿ, ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಒಂದೆರಡು ಫೋಟೋ ಹಾಕ್ತೀನಿ ನೋಡಿ, ಆ ಥರ ಇತ್ತು. ಸೊ ಇವಾಗ ವಿಶಾಲ್ ಮಾರ್ಟಿಗೆ ಬಂದೀವಿ. ಸೊ ಆಮೇಲೆ ಇನ್ನೊಂದು ದುರ್ಗಮ್ಮನ ದೇವಸ್ಥಾನದ್ದು, ದುರ್ಗಮ್ಮ ದೇವಸ್ಥಾನದ್ದು ನೈಟ್ ವ್ಯೂ ಇನ್ನೊಂದು ದಿವಸ ಹೋಗೋಣಂತೆ, ಅದೊಂದು ವಿಡಿಯೋ ಹಾಕ್ತೀನಿ. ಇವನೇನೋ ತಗೊಂತವನೆ. ಶಾಪಿಂಗ್ ಮಾಡೋಕ್ಕೆ ಬಂದೀವಿ. ಇದು ಇನ್ನೊಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿನಿ, ನೋಡೋಣ ಬರೋಣಂತೆ. ದೇವಸ್ಥಾನ ಫುಲ್ ಅಂತೂ ಮಸ್ತ್ ರೆಡಿ ಮಾಡಿದ್ದಾರೆ. ಕೋಣ ಎಲ್ಲೂ ಸಿಗಲಿಲ್ಲ. ಅದು ಯಾರ್ಯಾರೋ ಒಬ್ರೊಬ್ರು ಒಂದೊಂದು ಕಡೆ ಹೇಳಿದ್ರು ಅಲ್ಲೈತಿ ಇಲ್ಲೈತಿ ಅಂತ, ಎಲ್ಲೂ ಕೋಣ ಸಿಗಲಿಲ್ಲ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್ ಬಾಯ್.